ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಇಂದಿನ ವಿಡಿಯೋಗಾಗಿ ನಾನು ತೆಗೆದುಕೊಂಡಂತಹ ಟಾಪಿಕ್ ಋತುಸ್ರಾವ. ಇಲ್ಲಿ ಈ ವಿಚಾರದ ಬಗ್ಗೆ ಪ್ರಕೃತಿಯ ವಿಚಾರಗಳು, ಹೆಣ್ಣು ಹಾಗೂ ಮನೆಯವರು ತಿಳಿಯಬೇಕಾದಂತಹ ಮಾಹಿತಿ. ಈಗ ಋತುಸ್ರಾವ ಎಂಬಂತಹ ಪ್ರಕ್ರಿಯೆ ನಮ್ಮ ಸುತ್ತಲಿರುವಂತಹ, ನಮ್ಮ ಸ ಸೃಷ್ಟಿಸಿದಂತಹ ಆ ಪ್ರಕೃತಿ ನಡೆಸುವಂತಹ ಒಂದು ಪ್ರಕ್ರಿಯೆ. ಕೆಲವೊಂದು ಪ್ರದೇಶದ ಜನರು ಇದನ್ನು ಸಂಭ್ರಮಿಸಿದರೆ, ಕೆಲವೊಂದು ಪ್ರದೇಶದಲ್ಲಿ ಈ ಪ್ರಕ್ರಿಯೆಯ ಬಗ್ಗೆ ಅಭಿಪ್ರಾಯ ಸ್ವಲ್ಪ ನಕಾರಾತ್ಮಕವಾಗಿರಬಹುದು. ಕಾರಣ ಆಗ ಅನುಭವಿಸುವಂತಹ ನೋವು, ಹಾಗೆ ಒಂದು ಅನ್ಕಂಫರ್ಟೇಬಲ್ ಸಿಚುಯೇಷನ್. ಈಗ ಈ ಕಾರಣಕ್ಕಾಗಿಯೇ ಹಿಂದೆ ಹಿರಿಯರು ಋತುಸ್ರಾವದ ವೇಳೆ ಮಹಿಳೆಗೆ ಸಂಪೂರ್ಣ ರಿಯಾಯಿತಿ ಹಾಗೂ ಆರಾಮವಾಗುವಂತೆ ಆಕೆಯನ್ನು ಎಲ್ಲ ಕೆಲಸದಿಂದ, ದಿನನಿತ್ಯದ ಎಲ್ಲ ಜವಾಬ್ದಾರಿಯಿಂದ ಆಕೆಗೆ ರಿಯಾಯಿತಿ ಕೊಡುತ್ತಿದ್ದರು. ಈಗ ಆ ರೀತಿಯ ಆರಾಮದಾಯಕ ದಿನಗಳನ್ನು ಕಳೆಯೋದು ಸ್ವಲ್ಪ ಕಷ್ಟ ಆಗ್ಬೋದು. ಆ ದಿನಗಳಲ್ಲಿ ನೌಕರಿ ಮಾಡುವವರಿಗಂತೂ ರೆಸ್ಟ್ ಎಂಬುದು ಕಷ್ಟಕರವಾದ ಸಂಗತಿ ಅಲ್ವೇ? ನಾನು ಇಂದು ಈ ವಿಚಾರ ವಿಡಿಯೋಗಾಗಿ ಕೈಗೆತ್ತಿಕೊಳ್ಳುವಂತಹ ಉದ್ದೇಶ, ಈ ಪ್ರಕ್ರಿಯೆ ಸಂಪೂರ್ಣವಾಗಿ ಪ್ರಕೃತಿಯ ಸೂಪರ್ವಿಷನಲ್ಲಿ ಆಗುವಂಥದ್ದು. ದೇಹದಲ್ಲಿ ಉಳಿದಿರುವಂತಹ ಅನಾವಶ್ಯಕ ಅಂಗಗಳು, ಅಂಶಗಳು ದ್ರವ್ಯ ಅಥವಾ ಘನ ರೂಪದಲ್ಲಿ ಹೊರ ಹೋಗಬೇಕಾದದ್ದು ಅತಿ ಅಗತ್ಯ. ಇಲ್ಲಿ ಅಗತ್ಯ ಎಂದರೇನು? ಮನಸ್ಸಿನ ಭಾವನೆ, ಮನುಷ್ಯನ ಮನಸ್ಸಿನ ಭಾವನೆ ಅಲ್ಲದೆ ಅದುಮಿಟ್ಟಂತಹ ಭಾವನೆಗಳು, ಸಪ್ರೆಸ್ಡ್ ಇಮೋಷನ್ಸ್, ಅದು ಈ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಹೊರಗೆ ಹೋಗಲು ಪ್ರಕೃತಿ ಸಹಕರಿಸುತ್ತೆ. ಈ ಋತುಸ್ರಾವದ ವೇಳೆ ಆ ವ್ಯಕ್ತಿ ತನ್ನೊಳಗೆ ಇಟ್ಟುಕೊಂಡಂತಹ ನೋವು ಇರಲಿ, ಭಯ ಇರಲಿ, ಯಾವುದೇ ರೀತಿ ಎಮೋಷನ್ಸ್ ಇರಲಿ, ಆ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಹೊರಗೆ ಹೋಗಲು ಇದರ ಮೂಲಕ ಪ್ರಕೃತಿ ಅದನ್ನು ನಡೆಸಿಕೊಡುತ್ತೆ. ಪ್ರತಿದಿನದ ಘಟನೆಗಳ ಸಂದರ್ಭ ಯಾವ ನೋವು ಇರ್ಬೋದು, ಸಿಟ್ಟಿರ್ಬೋದು, ಚಿಂತೆ ಇರ್ಬೋದು, ಭಯ ಇರ್ಬೋದು, ಯಾವುದೆಲ್ಲ ಅನುಭವಕ್ಕೆ ಬರುತ್ತೋ, ಯಾರ ಭಾವನೆಗಳು ನಮ್ಮ ಹಿತಕ್ಕೆ ಅಲ್ಲವೋ ಆ ಬೇಡದ ಭಾವನೆಗಳು, ಇಮೋಷನ್ಸ್ ದೇಹದ ವಿವಿಧ ಭಾಗಗಳಲ್ಲಿ, ಮುಖ್ಯವಾಗಿ ನಮ್ಮ ಹೊಕ್ಕುಳಿನ ಭಾಗ, ಗರ್ಭಾಶಯಗಳಲ್ಲಿ ಸ್ಟೋರ್ ಆಗಿರುವಂತಹ ಎಲ್ಲ ಇಮೋಷನ್ಸ್ ಫ್ಲೋ ಆಗಿ ಆ ಸಂದರ್ಭದಲ್ಲಿ ಹೊರಗೆ ಹೋಗುತ್ತದೆ. ಮನುಷ್ಯನಿಗೆ ಬರುವ ಕಾಯಿಲೆಗಳಲ್ಲಿ ಅನೇಕ ಕಾಯಿಲೆಗಳು ಅವರ ಸಪ್ರೆಸ್ಡ್ ಇಮೋಷನ್ಸ್ನಿಂದಲೇ ಬರುವಂಥದ್ದು. ಯಾವ ಮನುಷ್ಯ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡದೆ ಅದು ಮಿಟ್ಟು ಪ್ರತಿನಿತ್ಯ ಕಷ್ಟವನ್ನು ಪಡುತ್ತಿರುತ್ತಾನೋ, ಅದನ್ನು ಪ್ರಕೃತಿ ಒಂದಲ್ಲ ಒಂದು ರೀತಿಯಲ್ಲಿ ಹೊರಗೆ ಹೋಗುತ್ತದೆ. ಅದು ಕಾಯಿಲೆಯ ಮೂಲಕವೂ ಇರಬಹುದು. ಹಾಗಾಗಿ ಮಹಿಳೆಗೆ, ಹೆಣ್ಣಿಗೆ ಪ್ರಕೃತಿ ಪ್ರತಿ ತಿಂಗಳು ತನ್ನ ತನ್ನನ್ನು ಈ ಋತುಸ್ರಾವದ ಮೂಲಕ ಸ್ವಚ್ಛವಾಗಿಸಲು, ಹಗುರವಾಗಿಸಲು ಅವಕಾಶ ಕೊಟ್ಟಿದೆ. ಹಾಗಾಗಿ ಆ ಸಮಯದಲ್ಲಿ ಸಾಧ್ಯವಾದಷ್ಟು ದೇಹಕ್ಕೆ ವಿಶ್ರಾಂತಿ ನೀಡಿ ನೈಸರ್ಗಿಕವಾಗಿ ಸಿಗುವ ಸಿಗುವ ಆಹಾರವನ್ನು ಸೇವಿಸಿ. ಹಾಗೆಯೇ ಇಲ್ಲಿ ಗಮನಿಸಬೇಕಾದ ಒಂದು ಅಂಶ, ನಮ್ಮ ಸಮಾಜದಲ್ಲಿ, ನಾವು ಬೆಳೆದ ಸಮಾಜದಲ್ಲಿ ಸಮಾಜದ ನಿಯಮದ ಪ್ರಕಾರ ಹೆಚ್ಚಾಗಿ ಪುರುಷರಿಗೆ ತಮ್ಮ ಇಮೋಷನ್ಸನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ತುಂಬ ಕಷ್ಟ ಅನಿಸ್ಬೋದು, ಕೆಲವು ಪರಿವಾರಗಳಲ್ಲಿ ಅನಿಸ್ಬೋದು. ಸೊ ಇಲ್ಲಿ ಮುಖ್ಯವಾದದ್ದು ನಾವು ಗಮನಕ್ಕೆ ತರಬೇಕಾದ ವಿಚಾರ, ಯಾವುದೇ ಇಮೋಷನ್ಸ್ ಇರಲಿ, ಯಾವುದೇ ಭಾವನೆಗಳಿರಲಿ, ಅದನ್ನು ನಾವು ಅದುಮಿಟ್ಟಷ್ಟು ಅದು ಈಗಲ್ಲ ಮುಂದೆ ಯಾವತ್ತೋ ನಮಗೆ ಸಮಸ್ಯೆಯನ್ನು ಹೆಚ್ಚು ಮಾಡುವಂಥದ್ದು ಖಂಡಿತ. ಹಾಗೆಯೇ ನಮ್ಮ ದೇಶದಲ್ಲಿ ಪ್ರಸಿದ್ಧವಾದ ಕಾಮಾಖ್ಯ ದೇವಿಯ ಮಂದಿರದ ಬಗ್ಗೆ ಒಂದೆರಡು ಮಾತು. ನಮ್ಮ ದೇಶದಲ್ಲಿರುವಂತಹ ಶಕ್ತಿಪೀಠಗಳಲ್ಲಿ ಕಾಮಾಖ್ಯ ಮಂದಿರ ಅತ್ಯಂತ ಶಕ್ತಿಶಾಲಿ ಶಕ್ತಿಪೀಠ ಎಂದು ಹೇಳಲಾಗಿದೆ. ಭಗವಾನ್ ಶಿವ ತನ್ನ ಪತ್ನಿ ಸತಿಯ ವಿಯೋಗದಿಂದ ದುಃಖಿಸುತ್ತಿದ್ದಾಗ, ಆಕೆಯ ದೇಹವನ್ನು ಎತ್ತಿಕೊಂಡು ದುಃಖಿಸುತ್ತಿದ್ದಾಗ, ಆಗ ಪರಮಾತ್ಮ ವಿಷ್ಣು ತನ್ನ ಚಕ್ರ ಚಲಾಯಿಸಿದಾಗ ಸತಿಯ ದೇಹ ಬೇರೆ ಬೇರೆ ಭಾಗಗಳಾಗಿ ಬೇರೆ ಬೇರೆ ಸ್ಥಳಗಳಲ್ಲಿ ಬಿದ್ದಂಥದ್ದು ಅಲ್ಲಿ ಶಕ್ತಿ ಪೀಠಗಳಾಗಿ ಉದ್ಭವ ಆದಂಥ ಬಗ್ಗೆ ಪುರಾಣಗಳು ಹೇಳುತ್ತವೆ. ಹಾಗೆಯೇ ಮಾ ಸತಿಯ ಅಂಗ ಯೋನಿಯ ಭಾಗ ಅಸ್ಸಾಂನ ಗುವಾಹಟಿಯ ಬಳಿ ಬಿದ್ದಿದ್ದು, ಅಲ್ಲಿರುವಂತಹ ಆ ದೇವಸ್ಥಾನವನ್ನು ಗಾಡೆಸ್ ಕಾಮಾಖ್ಯ ಆದಿಶಕ್ತಿ ಮಾ ಕಾಮಾಖ್ಯ ಮಂದಿರ ಎಂದು ಕೂಡ ಕರೆಯಲಾಗುತ್ತದೆ. ಪ್ರತಿ ವರ್ಷ ಈ ಮಂದಿರವನ್ನು ಮೂರು ದಿನ ಕ್ಲೋಸ್ ಮಾಡಿ ಇಡಲಾಗುತ್ತೆ. ಸೊ ಆ ಮೂರು ದಿನವನ್ನು ಮಾ ಕಾಮಾಖ್ಯಾಳ ರಜಸ್ವಲ ದಿನ ಎಂದು ಪರಿಗಣಿಸಲಾಗುತ್ತದೆ. ಹಾಗೂ ದೇವಸ್ಥಾನ ಮತ್ತೆ ಓಪನ್ ಆಗುವ ಸಂದರ್ಭ ಅದನ್ನು ಸಂಭ್ರಮಿಸಲಾಗುತ್ತದೆ. My dear friends, ಇಂದಿಗೆ ಇಷ್ಟೇ ವಿಚಾರ. ಇನ್ನು ಹೊಸ ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. ಈ ವಿಡಿಯೋದ ಕಂಟೆಂಟ್ ಇಷ್ಟವಾದಲ್ಲಿ ಖಂಡಿತ ನಿಮ್ಮ ಪ್ರಿಯಜನರಿಗೆ ಶೇರ್ ಮಾಡಿ, ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you. ಇನ್ನು ಹೊಸ ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Maa Kali, Jai Shrikrishna. Shrikrishna ಅರ್ಪಣ ಮಸ್ತು. Thank you.